Hello hello. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಮುದ್ದುಮೋಹನ್ ಅವರ ಜೊತೆ ಸಾಥಿಯಾಗಿ ಹಾರ್ಮೋನಿಯಂನಲ್ಲಿ ಶ್ರೀ ಶ್ರೀನಿವಾಸ್ ಕುಲಕರ್ಣಿ, ತಬಲಾದಲ್ಲಿ ಶ್ರೀ ಪ್ರವೀಣ್ ಮಂಕಣಿ ಹಾಗೂ ತಾಳವಾದ್ಯದಲ್ಲಿ ಪ್ರಭಂಜನ್ ಕುಲಕರ್ಣಿ ಸಾಥಿ ಕೊಡ್ತಾ ಇದ್ದಾರೆ.
ಮೈಕ್ ಕೊಡ್ತೀರಾ? 1 ಅವರ್ ಆರಾಮ್ ಸರ್. ಈ ತಂಬೂರಿ ಕೊಟ್ಟು.
वाह, आराम से बात।
ಹೊರಗೆ ನಿಂತಿರ್ತಕ್ಕಂಥ ಕೇಶವ್ ಜೋಶಿ, ವಿಷ್ಣು ಜೋಶಿ ಇವರಿಬ್ಬರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಕೇಶವ್ ಜೋಶಿ ದಾಸರ ಶೇಷವಸ್ತ್ರವನ್ನ ಅವರೇ ಬೆಂಗಳೂರಿಗೆ ಹೊರಟಿದ್ದಾರೆ. ದಾಸರ ಆಶೀರ್ವಾದ ರೂಪವಾದ ಶೇಷವಸ್ತ್ರವನ್ನ ಸ್ವೀಕಾರ ಮಾಡಿಕೊಂಡು ಹೋಗಬೇಕು ಅಂತ ಅವರಲ್ಲಿ ವಿನಂತಿ ಮಾಡಿಕೊಳ್ತಾರೆ.
Thank you. ಸಿಗೋಣ.
ಶ್ರೀ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯರು ಮತ್ತು ಕರ್ನಾಟಕದ ಹರಿದಾಸ ಶ್ರೇಷ್ಠರಲ್ಲೊಬ್ಬರಾದಂಥ ಪ್ರಸನ್ನ ವೆಂಕಟದಾಸರ ಆರಾಧನೆಯ ನಿಮಿತ್ತ ಇವತ್ತು ಇಲ್ಲಿ ದಾಸರ ಸೇವೆಯನ್ನು ಮಾಡಲಿಕ್ಕೆ ಮತ್ತು ಇಲ್ಲಿಯ ಎಲ್ಲ ವೈಭವವನ್ನು, ಪ್ರಗತಿಯನ್ನು ಕಣ್ಣಾರೆ ತುಂಬಿಕೊಳ್ಳೋದಕ್ಕೆ ಇವತ್ತೇನು ನನಗೆ ಅವಕಾಶ ಸಿಕ್ಕಿದೆ, ಇದು ನನ್ನ ಜನ್ಮದ ದೊಡ್ಡ ಸೌಭಾಗ್ಯ ದಿನ ಅಂತ ನಾನು ಭಾವಿಸಿದ್ದೇನೆ. ಎಲ್ಲಕ್ಕಿಂತಲೂ ಮುಗಿಲಾಗಿ ಇಷ್ಟು ಹಿರಿಯರು, ಇಷ್ಟು ವಿದ್ವಾಂಸರು, ಕಲಾವಿದರು ಮತ್ತು ಎಲ್ಲ ಕಲಾಸಕ್ತ ಮಾತೆಯರು, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಭಾರತೀಯ ಸತ್ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಸದಾ ಕಾಪಾಡಲಿಕ್ಕೆ ಕಟಿಬದ್ಧರಾಗಿರ್ತಕ್ಕಂಥ ಎಲ್ಲ ನಿಮ್ಮನ್ನೆಲ್ಲ ನೋಡ್ತಕ್ಕಂಥದ್ದೇ ಒಂದು ಸೌಭಾಗ್ಯ. ಬಾಗಲಕೋಟೆ ಒಂದು ವಿಶಿಷ್ಟವಾದ ಊರು. ಮೊದಲಿಗೆ ಈ ಪ್ರಸನ್ನ ವೆಂಕಟದಾಸರ ಬಾಗಲಕೋಟೆ ಅಂತ ಹೇಳಿ ಪ್ರಸಿದ್ಧ ಆಗಿತ್ತು ಒಂದು ಕಾಲಕ್ಕೆ. ಆನಂತರ ಸಂಗೀತದ ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿಯಿಂದ ಈ ನಗರ ಪ್ರಸಿದ್ಧಿಯಾಗಿದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ, ದಾಸ ಸಾಹಿತ್ಯ ದೃಷ್ಟಿಯಿಂದ ಪ್ರಸನ್ನ ವೆಂಕಟದಾಸರ ಊರು ಅಂದ್ರೆ ಬಾಗಲಕೋಟೆಯವರು ಅಂತ ಹೀಗೆ ಬಂತು, ಅದನ್ನು ಕೇಳ್ತಾ ಇದ್ವಿ. ಆನಂತರ ಒಂದೊಂದು ಕಾಲಕ್ಕೆ ಒಬ್ಬರ ಹೆಸರಿನಿಂದಲೂ ಆ ಊರು ಪ್ರಸಿದ್ಧಿ ಆಗ್ತದೆ. ನಂತರ ನಾವು ಸಂಗೀತಗಾರರು ಕೇಳಿದ ಶ್ಯಾಮಾಚಾರ್ ಬಾಗಲಕೋಟೆಯವರ ಹೆಸರು ಕೇಳ್ತಾ ಇದ್ವಿ, ಅವರಿಂದ ಬಾಗಲಕೋಟೆ ಪ್ರಸಿದ್ಧಿ. ಹೀಗೆ ಈಗ ಯುವ ಪೀಳಿಗೆಗೆ ಕರ್ನಾಟಕದ ಹೊರಗಡೆಗೆ ಬಾಗಲಕೋಟೆ ಯಾರು ಅಂದ್ರೆ ನಮ್ಮ ಅನಂತ ಕುಲಕರ್ಣಿಯವರು ಬಾಗಲಕೋಟೆ ಅಂತ ಪ್ರಸಿದ್ಧಿ ಆದಷ್ಟು ಮಟ್ಟಿಗೆ ನಮ್ಮ ಅನಂತ ಕುಲಕರ್ಣಿಯವರು ದಾಸ ಸಾಹಿತ್ಯದ ಸೇವೆಯನ್ನು ಮಾಡಿ ಆಮೇಲೆ ರಾಜ್ಯದಾದ್ಯಂತ ತಮ್ಮದೇ ಆದಂತಹ ಒಂದು ದಾಸ ಸಾಹಿತ್ಯದ ಪ್ರಚಾರದ ಮತ್ತು ದಾಸ ಸಾಹಿತ್ಯ ಸಂಗೀತವನ್ನು ಬೆಳೆಸುವುದರಲ್ಲಿ ಅದ್ಭುತವಾದ ಒಂದು ಕೆಲಸವನ್ನು ಸ್ನೇಹಿತರಾದಂಥ ನಮ್ಮ ಅನಂತ ಕುಲಕರ್ಣಿಯವರು ಮಾಡಿದ್ದಾರೆ. ಅವರಿಗೆ ಇತ್ತೀಚೆಗೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ. ಸೊ ಅದಕ್ಕೂ ಕೂಡ ಈಗ ನಾನು ವಿದ್ಯುಕ್ತವಾಗಿ ಅವರಿಗೆ ಅಭಿನಂದಿಸ್ತಾ, ನನ್ನನ್ನು ಜ್ಞಾಪಿಸಿಕೊಳ್ಳೋದಕ್ಕೆ ಅವರು ಮುಖ್ಯ ಕಾರಣ. ಸೊ ಅವರಿಗೂ ನಾನು ಹೃತ್ಪೂರ್ವಕವಾಗಿ ವೈಯಕ್ತಿಕವಾಗಿ ಅವರಿಗೆ, ಅವರ ಶ್ರೀಮತಿ, ಅವರ ಕುಟುಂಬಕ್ಕೆ, ಒಬ್ಬ ಕಲಾವಿದರಾಗಿ ಬೆಳಿಬೇಕಾದ್ರೆ ಒಂದು ಕುಟುಂಬ ಮತ್ತು ಒಳ್ಳೆಯ ಒಂದು ಸಂಸಾರ ಬಹಳ ಮುಖ್ಯ ಆಗ್ತದೆ ಅಂತ ನೀವೆಲ್ಲ ಅವರ ಕುಟುಂಬ ಸದಸ್ಯರಿಗೂ, ಅದರ ಜೊತೆಯಲ್ಲಿ ಅವರ ಹಿಂದೆ ಇವತ್ತು ನೋಡಿದಾಗ ಈ ರೀತಿಯಾಗಿ ಒಂದು ಸಂಸ್ಥೆ ಬೆಳಿಬೇಕು, ಯಾವುದೇ ಸರ್ಕಾರದ ಸಹಾಯವಿಲ್ಲದೆ ಈ ರೀತಿಯಾಗಿ ಸಂಸ್ಥೆ ಬೆಳಿಬೇಕು ಅಂದರೆ ದೊಡ್ಡ ಆಶ್ಚರ್ಯ ಸಂಗತಿ. ಆದ್ದರಿಂದ ಅದು ಒಂದು ನಿಮ್ಮೆಲ್ಲರ ಸಂಕಲ್ಪ ಶಕ್ತಿ ಮತ್ತು ದಾಸರ ತಪಶಕ್ತಿ ಇವೆರಡು ಸೇರಿಕೊಂಡು ಈ ರೀತಿಯಾಗಿ ಅದ್ಭುತ ಕೆಲಸ ಆಗಿದೆ. ಆದ್ದರಿಂದ ಇಂಥ ಇವತ್ತು ಉತ್ತರ ಆರಾಧನೆಯ ದಿವಸ ಅವರು ರುದ್ರಾಂಶ ಸಂಭೂತರಂತ ಹೇಳಿದರು. ಅಲ್ಲಿ ನೋಡಿದಾಗ ಜಗನ್ನಾಥ ದಾಸರು, ಗೋಪಾಲ್ ದಾಸರು ಅವ್ರ ಜೊತೆಯಲ್ಲಿ ಆ ಸಮಯಕ್ಕೆ ಅವರ ಸಮಕಾಲೀನರು ಅನ್ನೋಷ್ಟರ ಮಟ್ಟಿಗೆ ಮಾಹಿತಿ ಸಿಗ್ತಾ ಇದೆ. ನನ್ನ ದಾಸ ಸಾಹಿತ್ಯದ ಸೇವೆಯನ್ನು ನಾನು ಪ್ರಾರಂಭಿಸ್ತೇನೆ. ತಮ್ಮೆಲ್ಲರ ಅನುಮತಿಯನ್ನು ಪಡೆದು ನಮಸ್ಕಾರ. ಸತತ ಗಣನಾಥ ಸಿದ್ಧಿಯ ನೀವ ಕಾರ್ಯದಲ್ಲಿ ಮತಿ ಪ್ರೇರಿಸುವಳು ಪಾರ್ವತೀ ದೇವಿ. ಮುಕುತಿ ಪಥಕ್ಕೆ ಮನವೀವ ಮಹಾರುದ್ರ ದೇವರು ಹರಿಭಕುತಿದಾಯಕಳು ಭಾರತೀ ದೇವಿ. ಯುಕುತಿ ಶಾಸ್ತ್ರಗಳಲ್ಲಿ ವನಜ ಸಂಭವ ನರಸಿ ಸತ್ಕರ್ಮಗಳ ನಡೆಸಿ ಸುಜ್ಞಾನಮತಿಯಿತ್ತು ಪರಿಪಾಲಿಸುವ ನಮ್ಮ ಪವಮಾನನು.
ಚಿತ್ತದಲ್ಲಿ ಆನಂದ ಸುಖವನೀವಳು ರಮಾ, ಭಕ್ತ ಜನರೊಡೆಯ ನಮ್ಮ ಪುರಂದರ ವಿಠಲನು ಸತತ ಇವರೊಳು ನಿಂತು ಈ ಕೃತಿಯ ನಡೆಸುವನು. ಲಂ ಲಂ ಲಂಬೋದರ ಪಾಹಿ, ಲಂಬೋದರ ಪಾಹಿ, ಲಂಬೋದರ ಪಾಹಿ, ಪಾಹಿ ಜಗದ್ಗುರು. ಶಂಭುನಂದನ ಸುರನುತ ಪಾದ, ಸುರನುತ ಪಾದ, ಲಂಬೋದರ ಪಾಹಿ, ಲಂಬೋದರ ಪಾಹಿ, ಲಂಬೋದರ ಪಾಹಿ, ಪಾಹಿ ಜಗದ್ಗುರು. ಶಂಭುನಂದನ ಸುರನೂತ ಪಾದ, ಸುರನುತ ಪಾದ, ಶಂಭುನಂದನ ಸುರನುತ ಪಾದ, ಲಂಬೋದರ ಪಾಹಿ ಪಾಹಿ ಜಗದ್ಗುರು, ಲಂಬೋದರ ಪಾಹಿ ಪಾಹಿ ಜಗದ್ಗುರು. ಶಂಭುನಂದನ ಶಂಭುನಂದನ ಸುರನುತ ಪಾದ, ಲಂಬೋದರ ಪಾಹಿ ಲಂಬೋದರ ಪಾಹಿ ಲಂಬೋದರ ಪಾಹಿ ಲಂಬೋದರ ಪಾಹಿ ಪಾಹಿ ಜಗದ್ಗುರು. ಶಂಭುನಂದನ ಸುರನುತ ಶಂಭುನಂದನ ಸುರನುತ ಪಾದ ಲಂಬೋದರ ಪಾಹಿ. ಯೋಗಿಶಾರ್ಚಿತ ಶ್ರೀ, ಯೋಗಿಶಾರ್ಚಿತ ಶ್ರೀ ಪಾರ್ವತಿ ಪುತ್ರ ನತ ಮಿತ್ರ. ಯೋಗಿಶಾರ್ಚಿತ ಶ್ರೀ ಪಾರ್ವತಿ ಪುತ್ರ ನತ, ಯೋಗಿಶಾರ್ಚಿತ ಶ್ರೀ ಪಾರ್ವತಿ ಪುತ್ರ ನತ ಮಿತ್ರ. ಆಗಸವಾಳ್ಪೆ ಮೂಷಕರೂಢ, ಆಗಸವಾಳ್ಪೆ ಮೂಷಕರೂಢ, ನಾಗಶಯನನ ಪಾದ, ನಾಗಶಯನನ ಪಾದ ಧ್ಯಾನದಲ್ಲಿಡು ನಿತ್ಯ, ನಾಗಶಯನನ.